ನಮ್ಮಲ್ಲಿ ಕೆಲವೊಬ್ಬರಿಗೆ ದೇಹದಲ್ಲಿ ಪಿತ್ತ ಜಾಸ್ತಿಯಾಗಿ ರಾತ್ರಿ ಚೆನ್ನಾಗಿ ನಿದ್ರೆ ಬರ್ತಾ ಇರಲ್ಲ, ಹೇರ್ ಫಾಲ್ ಆಗ್ತಾ ಇರುತ್ತೆ. ಅವರು ಈ ಮುದ್ರೆಯ ಅಭ್ಯಾಸವನ್ನು ರೆಗ್ಯುಲರ್ ಆಗಿ ಮಾಡೋದ್ರಿಂದ ಆ ಪಿತ್ತವನ್ನು ನೀವು ಕಂಟ್ರೋಲ್ ತೊಗೊಂಡು ಬರ್ಬೋದು. ಸೊ ಇದರಲ್ಲಿ ನಮ್ಮ ಉಂಗುರು ಬೆರಳು ಮತ್ತೆ ಕಿರು ಬೆರಳು ಮತ್ತೆ ಹೆಬ್ಬೆರಳನ್ನು ಬಳಸ್ತೇವೆ. ಈ ಉಂಗುರು ಬೆರಳು ನಮ್ಮಲ್ಲಿ ಭೂಮಿ ತತ್ವವನ್ನು ರಿಪ್ರೆಸೆಂಟ್ ಮಾಡುತ್ತೆ, ಕಿರು ಬೆರಳು ಜಲ ತತ್ವವನ್ನು. ಸೊ ಭೂಮಿ ಮತ್ತೆ ಜಲ ಸೇರಿ ನಮ್ಮಲ್ಲಿ ಕಫದ ಎನರ್ಜಿ ಆಗುತ್ತೆ. ಸೊ ಈ ಎರಡು ಬೆರಳನ್ನ ನಮ್ಮ ಹೆಬ್ಬೆರಳಿಗೆ ಟಚ್ ಮಾಡೋದು, ಜೆಂಟಲಿ ಸ್ವಲ್ಪ ಪ್ರೆಷರನ್ನು ಹಾಕೋದು. ಇದು ಏನು ಮಾಡುತ್ತೆ, ನಮ್ಮ ದೇಹದಲ್ಲಿ ಪಿತ್ತದ ಎನರ್ಜಿಯನ್ನು ಕಡಿಮೆ ಮಾಡಿ ಕಫದ ಎನರ್ಜಿಯನ್ನು ಸ್ವಲ್ಪ ಜಾಸ್ತಿ ಮಾಡುತ್ತೆ. ನಮಗೆ ರಾತ್ರಿ ಚೆನ್ನಾಗಿ ನಿದ್ರೆ ಬರಬೇಕು, ನಮ್ಮ ಕೂದಲು ಚೆನ್ನಾಗಿರ್ಬೇಕು ಅಂದ್ರೆ ಕಫದ ಎನರ್ಜಿ ಬ್ಯಾಲೆನ್ಸ್ ಅಲ್ಲಿ ಇರಬೇಕು, ಪಿತ್ತ ಕಂಟ್ರೋಲಲ್ಲಿ ಇರಬೇಕು. ಸೊ ಈ ಮುದ್ರೆ ಅಭ್ಯಾಸ ಸಾಯಂಕಾಲ ಏಳು ಗಂಟೆಗೆ ಏಳುವರೆಗೆ ಊಟಕ್ಕಿಂತ ಮುಂಚೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮಾಡೋದ್ರಿಂದ ನಿಮ್ಮ ಆ ಪಿತ್ತದ ಎನರ್ಜಿ ಕಂಟ್ರೋಲ್ಗೆ ಬರುತ್ತೆ. ನಿದ್ರೆ ಬರೋದು ಮತ್ತೆ ನಿಮಗೆ ಹೇರ್ ಫಾಲ್ ಆಗ್ತಾ ಇತ್ತಂದ್ರೆ ಅದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಸೊ ನಿಮಗೆ ವಾತ ಪಿತ್ತಗಳ ಬ್ಯಾಲೆನ್ಸನ್ನು ಯಾವ ರೀತಿ ಮಾಡ್ಕೊಳ್ಳೋದು ಆಹಾರ ಕ್ರಮ ಜೀವನ ಶೈಲಿಯಲ್ಲಿ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಳ್ಬೇಕಾಗಿತ್ತು ಅಂದರೆ ನಾನೊಂದು ಐದು ದಿವಸದ್ದು ವರ್ಕ್ಶಾಪನ್ನು ಮಾಡ್ತಾ ಇದ್ದೀನಿ. ಇಪ್ಪತ್ತ್ಮೂರನೇ ತಾರೀಕು ಕೆಳಗಡೆ ಡೀಟೇಲನ್ನು ಶೇರ್ ಮಾಡಿದ್ದೇನೆ, ಆ ಪ್ರೋಗ್ರಾಮನ್ನು ನೀವು ಜಾಯ್ನ್ ಆಗ್ಬೋದು.